2A ಮೀಸಲಾತಿ ಸಂಬಂಧ ಪಂಚಮಸಾಲಿ ಹೋರಾಟ ತೀವ್ರಗೊಂಡಿರ್ತಕ್ಕಂಥದ್ದು. ಅದರಂತೆ ಇವತ್ತು ಸದನದ ಒಳಗೆ ಮತ್ತೆ ಹೊರಗೆ ಇವತ್ತು ಹೋರಾಟ ಗಂಭೀರ ಸ್ವರೂಪವನ್ನು ಪಡಿತಾ ಇದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಮಾಜಿ DCM Ashwath Narayan ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ಪಂಚಮಸಾಲಿ ಹೋರಾಟಗಾರರ ಮೇಲಿನ ಒಂದು ದೌರ್ಜನ್ಯ ಅಂದ್ರೆ ಪೊಲೀಸರ ಲಾಠಿಚಾರ್ಜ್ ಸಂಬಂಧ ಇವತ್ತು ಎರಡು ಸದನಗಳಲ್ಲಿ ಹೋರಾಟ ನಡೀತಾ ಇದೆ. ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ವಿ?
ಏನೊಂದು ಹಲವಾರು ವರ್ಷದ ಬೇಡಿಕೆ, ಹೆಚ್ಚಿನ ರೀತಿಯಾದಂಥ ರಿಸರ್ವೇಷನ್ ಬೇಕು ಅನ್ನೋದು ಲಿಂಗಾಯತ್ ಸಮುದಾಯದ ಒಂದು ಬೇಡಿಕೆಯಾಗಿದೆ. ಈ ವಿಚಾರದಲ್ಲಿ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸರ್ಕಾರದ ಗಮನವನ್ನ, ಒತ್ತಾಯವನ್ನ ಮಾಡುವಂಥದ್ದು. ಈ ದಿಕ್ಕಿನಲ್ಲೇ ಮೊನ್ನೆ ನಡೆದಂಥ ಏನೊಂದು ಸಮಾವೇಶದಲ್ಲಿ ಏನು ಶಾಂತಿಯುತವಾಗಿ ಪ್ರತಿಭಟನಾಕಾರರು ಭಾಗವಹಿಸ್ತಿದ್ರು. ಅಲ್ಲಿ ಏನೊಂದು ಲಾಠಿ ಚಾರ್ಜ್ ನಡೆದಿರುವಂಥದ್ದನ್ನ ನಿಜಕ್ಕೂ ಯಾರು ಒಪ್ಪುವಂಥದ್ದಲ್ಲ. ಶಾಂತಿಯುತವಾಗಿ ನಡೀತಿರುವಂಥ ಈ ಕಾರ್ಯಕ್ರಮದಲ್ಲಿ ಅವರ ಮೇಲೆ ನಡೆದಂಥ ಈ ಒಂದು ಶೋಷಣೆ, ದೌರ್ಜನ್ಯ ಎಲ್ಲವನ್ನೂ ಖಂಡಿಸಿ ಇವತ್ತೇನು ಒಳಗೆ ಹೊರಗೆ ಸರ್ಕಾರದ ಗಮನವನ್ನು ಸೆಳೆದು ಯಾರು ಸಂಬಂಧಪಟ್ಟ ವ್ಯಕ್ತಿಗಳು ಈ ಒಂದು ಲಾಠಿ ಚಾರ್ಜನ್ನು ಮಾಡಲಿಕ್ಕೆ ಕಾರಣಕರ್ತರಾದವ್ರ ಮೇಲೆ ಕ್ರಮವನ್ನು ವಹಿಸಬೇಕು, ತಕ್ಷಣ ಇವರ ಬೇಡಿಕೆಯನ್ನು ಈಡೇರಿಸಬೇಕು ಅನ್ನುವಂಥದ್ದನ್ನ ಸರ್ಕಾರವನ್ನು ಒತ್ತಾಯವನ್ನು ಮಾಡುವಂಥದ್ದಾಗುತ್ತೆ.
ಸ್ವಾಮೀಜಿಯವರು ಬಿಜೆಪಿಯ ಪ್ರಚೋದನೆಗೆ ಒಳಗಾಗಿದ್ದಾರೆ, ಬಿಜೆಪಿಯ ಪ್ರಚೋದನೆಯಿಂದ ಸ್ವಾಮೀಜಿಯವರು ಹೋರಾಟ ಮಾಡ್ತಾ ಇದ್ದಾರೆ ಅಂತ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ ಸರ್.
ಇದುವರೆಗೂ ಅವರು ಹೋರಾಟದ ಭಾಗಿಯಾಗಿದ್ದರು. ಇದ್ದಕ್ಕಿದ್ದಾಗೆ ನಿಲುವು ನೋಡಿ ವಿಚಾರ ಏನು, ಅವರು ಹೆಚ್ಚಿನ ರೀತಿಯಾದಂಥ ರಿಸರ್ವೇಷನ್ ಬೇಕು ಅನ್ನುವಂಥದ್ದು. ಈ ರಿಸರ್ವೇಷನ್ ಹೆಚ್ಚು ಬೇಕು ಅಂದಾಗ ಆ ಒತ್ತಾಯವನ್ನು ಮಾಡುವಂಥದ್ದು ಅವ್ರ ಕರ್ತವ್ಯ. ವಿಜಯ ಕಾಶಪ್ಪನವ್ರದ್ದು ಸಹ ಇದೇ ಧ್ವನಿ ಆಗ್ಬೇಕಿತ್ತು. ಇವತ್ತು ಇದ್ದಕ್ಕಿದ್ದಾಗೆ ರಾಜಕೀಯ ಪ್ರೇರಿತವಾಗಿ ನಿಲುವನ್ನು ಬದಲಾಯಿಸ್ಕೊಳ್ಳೋದು ಸರಿಯಲ್ಲ. ಅವ್ರೇನು ನ್ಯಾಯಯುತವಾದಂಥ ಹೋರಾಟ ಇದೆ, ಅದಕ್ಕೆ ಮನ್ನಣೆ ಸಿಗಬೇಕು, ಅದಕ್ಕೆ ಬೇಡಿಕೆಯನ್ನ ಪೂರೈಸುವಂಥದ್ದು ಆಗ್ಬೇಕು.
ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಬೇರೆ ಹೋರಾಟ ಮಾಡ್ತಾ ಇದ್ದೀರಾ, ಏನ್ ಸಂದೇಶ, ಏನ್ ಎಚ್ಚರಿಕೆ ಕೊಡ್ತೀವಿ ಸರ್ಕಾರಕ್ಕೆ ಅಂತ?
ಬಹಳ ಸ್ಪಷ್ಟವಾಗಿ ಇವರ ಬೇಡಿಕೆಯನ್ನು ಈಡೇರಿಸಿ, ತಕ್ಷಣ ಬೇಡಿಕೆಯನ್ನು ಈಡೇರಿಸಿ ಈ ಒಂದು ವಿಚಾರವನ್ನ ಮತ್ತು ಸಂಬಂಧಪಟ್ಟ ಲಾಠಿ ಚಾರ್ಜನ್ನು ಮಾಡಿದಂಥ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಅಮಾನತ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಸೊ ಇದಿಷ್ಟು ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ CN Ashwath Narayan ರವರ ನೇರ ನುಡಿಗಳು. ಕ್ಯಾಮರಾಮನ್ ರವಿ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Belagavi. 2A ಮೀಸಲಾತಿ ಸಂಬಂಧ ಪಂಚಮಸಾಲಿ ಹೋರಾಟ ತೀವ್ರಗೊಂಡಿರ್ತಕ್ಕಂಥದ್ದು. ಅದರಂತೆ ಇವತ್ತು ಸದನದ ಒಳಗೆ ಮತ್ತೆ ಹೊರಗೆ ಇವತ್ತು ಹೋರಾಟ ಗಂಭೀರ ಸ್ವರೂಪವನ್ನು ಪಡಿತಾ ಇದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಮಾಜಿ DCM Ashwath Narayan ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ಪಂಚಮಸಾಲಿ ಹೋರಾಟಗಾರರ ಮೇಲಿನ ಒಂದು ದೌರ್ಜನ್ಯ ಅಂದ್ರೆ ಪೊಲೀಸರ ಲಾಠಿಚಾರ್ಜ್ ಸಂಬಂಧ ಇವತ್ತು ಎರಡು ಸದನಗಳಲ್ಲಿ ಹೋರಾಟ ನಡೀತಾ ಇದೆ. ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ವಿ?
ಏನೊಂದು ಹಲವಾರು ವರ್ಷದ ಬೇಡಿಕೆ, ಹೆಚ್ಚಿನ ರೀತಿಯಾದಂಥ ರಿಸರ್ವೇಷನ್ ಬೇಕು ಅನ್ನೋದು ಲಿಂಗಾಯತ್ ಸಮುದಾಯದ ಒಂದು ಬೇಡಿಕೆಯಾಗಿದೆ. ಈ ವಿಚಾರದಲ್ಲಿ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸರ್ಕಾರದ ಗಮನವನ್ನ, ಒತ್ತಾಯವನ್ನ ಮಾಡುವಂಥದ್ದು. ಈ ದಿಕ್ಕಿನಲ್ಲೇ ಮೊನ್ನೆ ನಡೆದಂಥ ಏನೊಂದು ಸಮಾವೇಶದಲ್ಲಿ ಏನು ಶಾಂತಿಯುತವಾಗಿ ಪ್ರತಿಭಟನಾಕಾರರು ಭಾಗವಹಿಸ್ತಿದ್ರು. ಅಲ್ಲಿ ಏನು ಒಂದು ಲಾಠಿ ಚಾರ್ಜ್ ನಡೆದಿರುವಂಥದ್ದನ್ನ ನಿಜಕ್ಕೂ ಯಾರು ಒಪ್ಪುವಂಥದ್ದಲ್ಲ. ಶಾಂತಿಯುತವಾಗಿ ನಡೀತಿರುವಂಥ ಈ ಕಾರ್ಯಕ್ರಮದಲ್ಲಿ ಅವರ ಮೇಲೆ ನಡೆದಂಥ ಈ ಒಂದು ಶೋಷಣೆ, ದೌರ್ಜನ್ಯ ಎಲ್ಲವನ್ನೂ ಖಂಡಿಸಿ ಇವತ್ತೇನು ಒಳಗೆ ಹೊರಗೆ ಸರ್ಕಾರದ ಗಮನವನ್ನು ಸೆಳೆದು ಯಾರು ಸಂಬಂಧಪಟ್ಟ ವ್ಯಕ್ತಿಗಳು ಈ ಒಂದು ಲಾಠಿ ಚಾರ್ಜನ್ನು ಮಾಡಲಿಕ್ಕೆ ಕಾರಣಕರ್ತರಾದವ್ರ ಮೇಲೆ ಕ್ರಮವನ್ನು ವಹಿಸಬೇಕು, ತಕ್ಷಣ ಇವರ ಬೇಡಿಕೆಯನ್ನು ಈಡೇರಿಸಬೇಕು ಅನ್ನುವಂಥದ್ದನ್ನ ಸರ್ಕಾರವನ್ನು ಒತ್ತಾಯವನ್ನು ಮಾಡುವಂಥದ್ದಾಗುತ್ತೆ.
ಸ್ವಾಮೀಜಿಯವರು ಬಿಜೆಪಿಯ ಪ್ರಚೋದನೆಗೊಳಗಾಗಿದ್ದಾರೆ, ಬಿಜೆಪಿಯ ಪ್ರಚೋದನೆಯಿಂದ ಸ್ವಾಮೀಜಿಯವರು ಹೋರಾಟ ಮಾಡ್ತಾ ಇದ್ದಾರೆ ಅಂತ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ ಸರ್.
ಇದುವರೆಗೂ ಅವರು ಹೋರಾಟದ ಭಾಗಿಯಾಗಿದ್ದರು. ಇದ್ದಕ್ಕಿದ್ದ ಹಾಗೆ ನಿಲುವು ನೋಡಿ ವಿಚಾರ ಏನು, ಅವರು ಹೆಚ್ಚಿನ ರೀತಿಯಾದಂಥ ರಿಸರ್ವೇಶನ್ ಬೇಕು ಅನ್ನುವಂಥದ್ದು. ಈ ರಿಸರ್ವೇಶನ್ ಹೆಚ್ಚು ಬೇಕು ಅಂದಾಗ ಆ ಒತ್ತಾಯವನ್ನು ಮಾಡುವಂಥದ್ದು ಅವ್ರ ಕರ್ತವ್ಯ. ವಿಜಯ ಕಾಶಪ್ಪನವ್ರದ್ದು ಸಹ ಇದೇ ಧ್ವನಿ ಆಗ್ಬೇಕಿತ್ತು. ಇವತ್ತು ಇದ್ದಕ್ಕಿದ್ದಾಗೆ ರಾಜಕೀಯ ಪ್ರೇರಿತವಾಗಿ ನಿಲುವನ್ನು ಬದಲಾಯಿಸ್ಕೊಳ್ಳೋದು ಸರಿಯಲ್ಲ. ಅವ್ರೇನು ನ್ಯಾಯಯುತವಾದಂಥ ಹೋರಾಟ ಇದೆ, ಅದಕ್ಕೆ ಮನ್ನಣೆ ಸಿಗಬೇಕು, ಅದಕ್ಕೆ ಬೇಡಿಕೆಯನ್ನ ಪೂರೈಸುವಂಥದ್ದು ಆಗ್ಬೇಕು.
ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಬೇರೆ ಹೋರಾಟ ಮಾಡ್ತಾ ಇದ್ದೀರಾ, ಏನ್ ಸಂದೇಶ, ಏನ್ ಎಚ್ಚರಿಕೆ ಕೊಡ್ತೀವಿ ಸರ್ಕಾರಕ್ಕೆ ಅಂತ?
ಬಹಳ ಸ್ಪಷ್ಟವಾಗಿ ಇವರ ಬೇಡಿಕೆಯನ್ನ ಈಡೇರಿಸಿ, ತಕ್ಷಣ ಬೇಡಿಕೆಯನ್ನ ಈಡೇರಿಸಿ ಈ ಒಂದು ವಿಚಾರವನ್ನ ಮತ್ತು ಸಂಬಂಧಪಟ್ಟ ಲಾಠಿ ಚಾರ್ಜ್ ಅನ್ನು ಮಾಡಿದಂತ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಅಮಾನತ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಸೊ ಇದಿಷ್ಟು ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ CN Ashwathnarayan ರವರ ನೇರ ನುಡಿಗಳು. ಕ್ಯಾಮರಾಮನ್ ರವಿ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Belagavi.